ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ತಮಿಳುನಾಡಿನಲ್ಲಿ ಈಗ ಮತ್ತೆ ಕೇಸರಿ ರಾಜಕೀಯ ಆರಂಭ ಆಗಿದೆ. ಅಲ್ಲಿನ ಈರೋಡ್ ಬಳಿಯ ಸರ್ಕಾರಿ ಶಾಲಾ ಕಾಂಪೌಂಡ್ ಮೇಲೆ ತಮಿಳು ಸಂತ ತಿರುವಳ್ಳುವರ್ ಅವರ ಚಿತ್ರವನ್ನು ಬರೆಯಲಾಗಿದೆ. ಆ ಚಿತ್ರ ಈಗ ಬಹುದೊಡ್ಡ ಕಾಂಟ್ರವರ್ಸಿಗೆ ಕಾರಣ ಆಗ್ತಾ ಇದೆ. ತಿರುವಳ್ಳುವರ್ ತಮಿಳು ಅಸ್ಮಿತೆ, ಆ ಅಸ್ಮಿತೆಯನ್ನೇ ಈಗ ಬಿಜೆಪಿ ಕಿತ್ತುಕೊಳ್ಳೋದಕ್ಕೆ ಹೊರಟಿದೆ ಅನ್ನೋ ಆರೋಪವನ್ನ ದ್ರಾವಿಡ ಪಕ್ಷಗಳು ಮಾಡ್ತಾ ಇವೆ. ಹಾಗಾದ್ರೆ ಒಂದೇ ಒಂದು ಚಿತ್ರ ಹೇಗೆ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಆಗ್ತಾ ಇದೆ? ಇಲ್ಲಿ ಬಿಜೆಪಿ ಮೇಲೆ ಆರೋಪ ಬರೋದಕ್ಕೆ ಕಾರಣ ಏನು? ತಿರುವಳ್ಳುವರ್ ಹೇಗೆ ತಮಿಳು ಅಸ್ಮಿತೆ ಆದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಲೋಕಸಭಾ ಚುನಾವಣೆಗಳು ಹತ್ತಿರ ಬರ್ತಾ ಇವೆ. ಬಿಜೆಪಿ ಪಕ್ಷ ದಕ್ಷಿಣ ಭಾರತದಲ್ಲೂ ಕೂಡ ನೆಲೆಯೂರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಅದರಲ್ಲೂ ತಮಿಳುನಾಡಿನಲ್ಲಿ ಬೇರು ಬಿಡೋದಕ್ಕೆ ಬಿಜೆಪಿ ಪಕ್ಷ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದೆ. ಅಲ್ಲಿ ಅಣ್ಣಾಮಲೈ ಅನ್ನೋ ಯಂಗ್ ಲೀಡರ್ ಅನ್ನ ಅಖಾಡಕ್ಕಿಳಿಸಿರೋ ಬಿಜೆಪಿ ಈ ಬಾರಿ ಏನಾದ್ರೂ ಮಾಡಿ ಒಂದಷ್ಟು ಸೀಟ್ಗಳನ್ನ ದ್ರಾವಿಡ ನೆಲದಲ್ಲಿ ಗೆಲ್ಲುವಂತಹ ತಂತ್ರವನ್ನ ಹೂಡಿದೆ. ಅಲ್ಲಿ ಅಣ್ಣಾಮಲೈ ಆಡಳಿತಾರೂಢ ಪಕ್ಷವನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಎಐಎಡಿಎಂಕೆ ಎನ್ ಡಿ ಎ ತೊರೆದು ಹೋಗಿದೆ. ಹೀಗಾಗಿ ಬಿಜೆಪಿಗೆ ಈ ಬಾರಿ ಬಹುದೊಡ್ಡ ಅವಕಾಶಗಳಿದ್ದು ಅಲ್ಲಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಬೇಕು ಅಂತ ತಮಿಳುನಾಡಿನ ಬಿಜೆಪಿ ನಾಯಕರು ಹೊರಟಿದ್ದಾರೆ. ಅದರ ಭಾಗವಾಗಿಯೇ ಸಾಕಷ್ಟು ತಂತ್ರಗಾರಿಕೆಗಳು ನಡೀತಾವೆ. ಈ ಸಂದರ್ಭದಲ್ಲಿ ಈರೋಡ್ನಲ್ಲಿ ಚಿತ್ರಿತವಾಗಿರುವ ತಿರುವಳ್ಳುವರ್ ಅವರ ಚಿತ್ರ ದೊಡ್ಡ ವಿವಾದವನ್ನ ಹುಟ್ಟುಹಾಕಿದೆ. ಅದಕ್ಕೆ ಕಾರಣ ಆಗ್ತಾ ಇರೋದು ತಿರುವಳ್ಳುವರ್ ಅವರನ್ನ ಕಾವಿ ಬಟ್ಟೆಯಲ್ಲಿ ಚಿತ್ರಿಸಿರೋದು ಹಾಗೂ ಅವರ ಕತ್ತಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಹಾಕಿರೋದು. ಹೌದು, ನೋಡೋದಕ್ಕೆ ಇದು ತುಂಬಾನೇ ಸಿಂಪಲ್ ಆಗಿ ಕಾಣುತ್ತೆ, ಆದ್ರೆ ಇದು ಸಾಕಷ್ಟು ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ತಿರುವಳ್ಳುವರ್ ಯಾವತ್ತೂ ಕೂಡ ಕಾಷಾಯವನ್ನ ಧರಿಸ್ತಾ ಇರಲಿಲ್ಲ, ಸದಾ ಕಾಲ ಶ್ವೇತವರ್ಣದ ಬಟ್ಟೆಯನ್ನ ಧರಿಸ್ತಾ ಇದ್ರು. ಅವರು ಇಂಥದ್ದೇ ಧರ್ಮಕ್ಕೆ ಸೇರಿದವರು ಅಂತ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಬಿಜೆಪಿ ತಿರುವಳ್ಳುವರ್ ಅವರನ್ನ ಋಷಿಯಂತೆ ಚಿತ್ರಿಸಿ ರಾಜಕೀಯವನ್ನ ಮಾಡ್ತಾ ಇದೆ ಅನ್ನೋ ಆರೋಪವನ್ನ ಅಲ್ಲಿನ ದ್ರಾವಿಡ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಈ ರೋಡ್ನಲ್ಲಿ ತಿರುವಳ್ಳುವರ್ ಅವರ ಚಿತ್ರದ ಕಾರಣದಿಂದ ಉಂಟಾದ ಭಿನ್ನಮತವನ್ನ ಬಗೆಹರಿಸೋದಕ್ಕೆ ಅಲ್ಲಿ ಮುನ್ಸಿಪಾಲಿಟಿ ಅಧಿಕಾರಿಗಳು ಪ್ರಯತ್ನ ಪಟ್ಟಿದ್ದಾರೆ. ಈ ರೋಡ್ನಲ್ಲಿ ಚಿತ್ರಿತವಾಗಿರುವ ಕಾವಿ ಬಟ್ಟೆಗೆ ಬದಲಾಗಿ ಬಿಳಿ ಬಣ್ಣವನ್ನು ಬಳಿಯೋದಕ್ಕೆ ಅವರು ಪ್ರಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದ ಬಿಜೆಪಿ ಕಾರ್ಯಕರ್ತರು ತಿರುವಳ್ಳುವರ್ ಅವರ ಬಟ್ಟೆಯ ಬಣ್ಣವನ್ನು ಬದಲಿಸೋದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಾವಿ ಬಣ್ಣವನ್ನ ತೆಗಿಬಾರದು ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವು ಕಾವಿ ಬಣ್ಣವನ್ನ ತೆಗೆಯೋದೇ ಆದ್ರೆ ತಿರುವಳ್ಳುವರ್ ಅವರ ಚಿತ್ರವನ್ನೇ ತೆಗೀರಿ, ಆ ಸ್ಥಳವನ್ನ ಖಾಲಿ ಬಿಡಿ ಅಂತ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇಷ್ಟಾಗ್ತಾ ಇದ್ದಾಗೆ ತಿರುವಳ್ಳುವರ್ ಅವರ ಚಿತ್ರದ ವಿಷಯ ರಾಜ್ಯಾದ್ಯಂತ ತೀವ್ರ ಕಾವನ್ನ ಪಡೆದುಕೊಳ್ತಾ ಇದೆ. ಇಲ್ಲಿ ತಿರುವಳ್ಳುವರ್ ಅವರನ್ನ ಕೇಸರಿಯಲ್ಲಿ ಚಿತ್ರಿಸಿರೋದಕ್ಕೂ ಬಿಜೆಪಿಯ ನಿರ್ಧಾರಕ್ಕೂ ಸಾಕಷ್ಟು ಸಾಮ್ಯತೆಗಳಿವೆ ಅಂತ ದ್ರಾವಿಡ ಪಕ್ಷಗಳು ದೂರ್ತಾ ಇವೆ. ಯಾಕೆಂದ್ರೆ ಜನವರಿ ಹದಿನಾರರಂದು ತಮಿಳುನಾಡಿನ ರಾಜ್ಯಪಾಲ ರವಿ ಅವರು ತಿರುವಳ್ಳುವರ್ ಅವರ ಜಯಂತಿಯನ್ನ ಆಚರಿಸಿದ್ರು. ಆ ಸಂದರ್ಭದಲ್ಲಿ ಕೇಸರಿ ಬಟ್ಟೆಯನ್ನ ಧರಿಸಿದ್ದ ತಿರುವಳ್ಳುವರ್ ಅವರ ಚಿತ್ರವನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದ ರಾಜ್ಯಪಾಲ ರವಿ ತಿರುವಳ್ಳುವರ್ ಜಯಂತಿಗೆ ಶುಭಾಶಯವನ್ನು ಕೂಡ ಕೋರಿದ್ರು. ಅಲ್ಲದೆ ತಮಿಳುನಾಡಿನ ಬಿಜೆಪಿ ಪಕ್ಷ ಕೂಡ ಕಾಷಾಯಧಾರಿಯಾಗಿರುವ ತಿರುವಳ್ಳುವರ್ ಅವರ ಚಿತ್ರವನ್ನು ಪೋಸ್ಟ್ ಮಾಡಿತ್ತು. ಈಗ ಈರೋಡ್ನ ಶಾಲಾ ಕಾಂಪೌಂಡ್ ಮೇಲೆ ಕೂಡ ತಿರುವಳ್ಳುವರ್ ಅವರು ಕೇಸರಿ ಬಟ್ಟೆಯನ್ನು ಹಾಕೊಂಡಿರುವಂತಹ ಚಿತ್ರವನ್ನ ಬಿಡಿಸಲಾಗಿದೆ. ಇದು ಬಿಜೆಪಿಯ ಕೆಲಸ ಅಂತ ದ್ರಾವಿಡ ಪಕ್ಷಗಳು ದೂರ್ತಾ ಇವೆ. ಗೆಳೆಯರೆ, ತಿರುವಳ್ಳುವರ್ ಅವರ ಬಗ್ಗೆ ತಮಿಳುನಾಡಲ್ಲಿ ಸಾಕಷ್ಟು ಪ್ರೀತಿ ಇದೆ. ತಿರುವಳ್ಳುವರ್ ತಮಿಳುನಾಡಿನ ಹಾಗೂ ತಮಿಳು ಸಂಸ್ಕೃತಿಯ ಪ್ರಮುಖ ಹೆಸರು. ಅವರನ್ನ ತಮಿಳರು ಆರಾಧ್ಯ ದೈವವಾಗಿ ಕೂಡ ನೋಡ್ತಾರೆ. ತಿರುವಳ್ಳುವರ್ ಅವರನ್ನ ತಮಿಳರು ತಮ್ಮ ಅಸ್ಮಿತೆ ಅಂತ ಭಾವಿಸ್ತಾರೆ. ಈ ಮಹಾಕವಿ ತಿರುಕ್ಕುರಳ್ ಎಂಬ ದ್ವಿಪದಿ ಸೇರಿದ ಹಾಗೆ ಹದಿನೈದಕ್ಕೂ ಹೆಚ್ಚು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ. ತಿರುಕ್ಕುರಳ್ ಅಂದ್ರೆ ಎರಡು ಸಾಲಿನ ಉಕ್ತಿಗಳು ಅಂತ ಅರ್ಥ. ಇದರಲ್ಲಿ ರಾಜಕೀಯ, ಸಾಮಾಜಿಕ ಜೀವನ, ಆರ್ಥಿಕತೆ, ನೈತಿಕತೆ ಮುಂತಾದ ವಿಷಯಗಳನ್ನ ಮನಮುಟ್ಟುವಂತೆ ತಿರುವಳ್ಳುವರ್ ಬರೆದಿಟ್ಟು ಹೋಗಿದ್ದಾರೆ. ಇನ್ನು ತಿರುವಳ್ಳುವರ್ ಅವರ ಜೀವಿತಾವಧಿ ಬಗ್ಗೆ ಸಾಕಷ್ಟು ಜಿಜ್ಞಾಸೆಗಳಿವೆ. ಅವರ ರಚನೆಗಳನ್ನು ಕ್ರಿಸ್ತಪೂರ್ವ ಮುನ್ನೂರರಿಂದ ಕ್ರಿಸ್ತಶಕ ಆರನೇ ಶತಮಾನದ ಕಾಲಕ್ಕೆ ಸೇರಿದವು ಅಂತ ಹೇಳಲಾಗ್ತಾ ಇದೆ. ಕೆಲವು ಸಾಂಸ್ಕೃತಿಕ ಮೂಲಗಳ ಪ್ರಕಾರ ಅವುಗಳು ಪ್ರಸಿದ್ಧ ತಮಿಳು ಸಂಗಮ ಸಾಹಿತ್ಯದ ಕೊನೆಯ ರಚನೆಗಳು ಅಂತ ನಂಬಲಾಗಿದೆ. ಸೋಮಸುಂದರ್ ಭಾರತಿಯಾರ್ ಹಾಗೂ ಎಂ ರಾಜಮಾಣಿಕ್ಯಂ ತಿರುವಳ್ಳುವರ್ ಅವರ ಸಾಹಿತ್ಯವನ್ನ ಕ್ರಿಸ್ತಪೂರ್ವ ಮುನ್ನೂರರ ಕಾಲಘಟ್ಟದವು ಅಂತ ಹೇಳಿದ್ದಾರೆ. ಕೆ ಕೆ ಪಿಳ್ಳೈರಂತ ಇತಿಹಾಸಕಾರರು ಇವುಗಳನ್ನ ಕ್ರಿಸ್ತಶಕ ಒಂದನೇ ಶತಮಾನಕ್ಕೆ ಸೇರಿದವು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಕಾವ್ಯಗಳು ಕ್ರಿಸ್ತ ಪೂರ್ವದಲ್ಲಿ ರಚನೆಯಾಗಿರೋದಲ್ಲ, ಬದಲಾಗಿ ಇವು ಕ್ರಿಸ್ತಶಕ ನಾಲ್ಕುನೂರ ಐವತ್ತರಿಂದ ಐನೂರರ ನಡುವೆ ರಚನೆಯಾಗಿರೋದು ಅಂತ ಜ್ವಬಿನೆಲ್ ಎಂಬ ಜೆಕ್ ವಿದ್ವಾಂಸ ಹೇಳ್ತಾ ಇದ್ದಾರೆ. ಹೀಗೆ ತಿರುವಳ್ಳುವರವರ ಕಾಲಾವಧಿಯ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಕ್ರಿಸ್ತಪೂರ್ವ ಮೂವತ್ತೊಂದನ್ನ ತಿರುವಳ್ಳುವರವರ ಕಾಲಮಾನ ಅಂತ ತಮಿಳುನಾಡಿನಲ್ಲಿ ತೀರ್ಮಾನಿಸಲಾಗಿದೆ. ಗೆಳೆಯರೆ, ತಿರುವಳ್ಳುವರ್ ಮಧುರೆಯಲ್ಲಿ ಜನಿಸಿದ್ರು ಅಂತ ಹೇಳಲಾಗುತ್ತೆ. ಆ ನಂತರದಲ್ಲಿ ಅವರು ಈಗಿನ ಚೆನ್ನೈನ ಮೈಲಾಪೋರ್ನಲ್ಲಿ ತಮ್ಮ ಜೀವನವನ್ನ ನಡೆಸಿದ್ರು ಅಂತ ಹೇಳ್ತಾರೆ. ಇನ್ನು ತಿರುವಳ್ಳುವರ್ ನಮ್ಮ ಜಾತಿಯವರು ಅಂತ ಹೇಳ್ಕೊಳ್ಳೋರ ಸಂಖ್ಯೆ ಕೂಡ ತುಂಬಾನೇ ಹೆಚ್ಚಾಗಿದೆ. ಕೆಲವರು ತಿರುವಳ್ಳುವರ್ ಅವರನ್ನ ಪೈರಯಾರ್ ನೇಕಾರ ಕುಟುಂಬದಲ್ಲಿ ಜನಿಸಿದ್ರು ಅಂತ ಹೇಳಿದ್ರೆ, ಮತ್ತು ಕೆಲವರು ವೆಳ್ಳಲಾರ್ ಅನ್ನೋ ಕೃಷಿ ಕುಟುಂಬದಲ್ಲಿ ಅವರು ಜನಿಸಿದ್ರು ಅಂತ ಹೇಳ್ತಾರೆ. ಮತ್ತು ಕೆಲವರು ಪರೆಯಾರ್ ಜಾತಿಯ ತಾಯಿ ಹಾಗೂ ಬ್ರಾಹ್ಮಣ ಸಮುದಾಯದ ತಂದೆಯ ಮಗ ಅಂತ ಹೇಳ್ತಾರೆ. ವಿಚಿತ್ರ ಅಂದ್ರೆ ತಿರುವಳ್ಳುವರ್ ಯಾವ ಧರ್ಮಕ್ಕೆ ಸೇರಿದವರು ಅನ್ನೋ ಪ್ರಶ್ನೆಗೆ ಇವತ್ತಿಗೂ ಕೂಡ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಕೆಲವು ವಿದ್ವಾಂಸರು ಇವರನ್ನ ಜೈನ ಧರ್ಮಕ್ಕೆ ಸೇರಿದವರು ಅಂತ ವಾದಿಸ್ತಾರೆ. ಇನ್ನು ಕೆಲವು ಸಂಶೋಧಕರು ತಿರುವಳ್ಳುವರ್ ಹಿಂದೂ ಧರ್ಮಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಅವರ ಜೀವಿತಾವಧಿಯ ಸಂದರ್ಭದಲ್ಲಿ ಬೌದ್ಧ ಧರ್ಮ ಕೂಡ ಹೆಚ್ಚು ಪ್ರಚಲಿತದಲ್ಲಿದ್ದ ಕಾರಣ ಇವರು ಬೌದ್ಧ ಧರ್ಮಕ್ಕೆ ಸೇರಿದವರು ಅಂತ ಹೇಳೋರ್ಗೇನು ಕಡಿಮೆ ಇಲ್ಲ. ಹಾಗೇನೆ ತಿರುವಳ್ಳುವರ್ ತಮ್ಮ ದ್ವಿಪದಿಗಳಲ್ಲಿ ಹೆಚ್ಚಾಗಿ ಅಹಿಂಸೆ, ಮೋಕ್ಷ, ಸಸ್ಯಾಹಾರ ಮುಂತಾದ ವಿಷಯಗಳ ಬಗ್ಗೆ ಬರೆದಿರೋ ಕಾರಣದಿಂದ ಇವರು ಜೈನ ಧರ್ಮದವರು ಅಂತ ಸಂಶೋಧಕರು ಕಾರಣಗಳನ್ನ ಮುಂದಿಡ್ತಾರೆ. ಇನ್ನು ಕೆಲವು ವಿದ್ವಾಂಸರು ತಿರುವಳ್ಳುವರ್ ಹಿಂದೂ ಧರ್ಮಕ್ಕೆ ಸೇರಿದವರು, ಅವರ ದ್ವಿಪದಿಗಳಲ್ಲಿ ಕಂಡುಬರುವ ಸತ್ಯ, ಅಹಿಂಸೆ ಅಂತ ವಿಚಾರಗಳು ಹಿಂದೂ ಧರ್ಮದಲ್ಲಿ ಕೂಡ ಇವೆ. ಅಲ್ಲದೆ ಅವರ ಸುಮಾರು ಏಳ್ನೂರು ದ್ವಿಪದಿಗಳಲ್ಲಿ ರಾಜ್ಯ ಹಾಗೂ ಯುದ್ಧ ನೀತಿಗಳ ಬಗ್ಗೆ ಮಾಹಿತಿ ಸಿಗ್ತವೆ. ಸೈನ್ಯದ ಕರ್ತವ್ಯ, ಯುದ್ಧದಲ್ಲಿ ಕೊಲ್ಲುವುದು, ರಾಜನ ಕರ್ತವ್ಯ, ನ್ಯಾಯ, ಅನ್ಯಾಯ, ತಪ್ಪಿತಸ್ಥರಿಗೆ ಶಿಕ್ಷೆ, ಇಂತಹ ಅನೇಕ ಉದಾಹರಣೆಗಳಿವೆ. ಹೀಗಾಗಿನೇ ಇವರು ಹಿಂದೂ ಧರ್ಮಕ್ಕೆ ಸೇರಿದವರು ಅಂತ ಒಂದಷ್ಟು ವಿದ್ವಾಂಸರು ಹೇಳ್ತಾ ಇದ್ದಾರೆ. ಇನ್ನು ಮ್ಯಾಥ್ಯೂ ರಿಕಾರ್ಡ್ ಎನ್ನುವ ಇನ್ನೊಬ್ಬ ಸಂಶೋಧಕ ತಿರುವಳ್ಳುವರ್ ದಕ್ಷಿಣ ಭಾರತದ ಶೈವ ಪಂಥಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಅಲ್ಲದೆ ತಿರುವಳ್ಳುವರ್ ಅವರನ್ನ ಬೌದ್ಧ ಧರ್ಮಕ್ಕೆ ಸೇರಿದವರು ಅಂತ ಹೇಳೋರ ಸಂಖ್ಯೆ ಕೂಡ ಕಡಿಮೆ ಇಲ್ಲ. ಆದರೆ ಇವೆಲ್ಲಕ್ಕೂ ಮೀರಿದ ವಿಚಿತ್ರವಾದ ವಾದ ಕೂಡ ಹೊಂದಿದೆ. ತಿರುವಳ್ಳುವರ್ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರು ಅಂತ ವಾದ ಮಾಡೋ ಮಂದಿ ಕೂಡ ಇದ್ದಾರೆ. ಅವರು ತಮ್ಮ ಧರ್ಮವನ್ನು ತೋರಿಸದೆ ಕ್ರಿಶ್ಚಿಯನ್ ಧರ್ಮಕ್ಕೆ ಅನುಗುಣವಾಗಿ ತತ್ವಗಳನ್ನ ಪ್ರತಿಪಾದಿಸಿದ್ರು ಅಂತ ಹೇಳ್ತಾರೆ. ಅಲ್ಲದೆ ತಿರುವಳ್ಳುವರ್ ಒಂಬತ್ತನೇ ಶತಮಾನದಲ್ಲಿ ಜೀವಿಸಿರ್ಬೇಕು ಅಂತ ಕ್ರಿಶ್ಚಿಯನ್ ಸಂಶೋಧಕರು ಹೇಳ್ತಾ ಇದ್ದಾರೆ. ಇಲ್ಲಿ ತಿರುವಳ್ಳುವರ್ ಅವರ ಜಾತಿ ಧರ್ಮದ ಬಗ್ಗೆ ಭಿನ್ನ ಅಭಿಪ್ರಾಯಗಳಿದ್ರೂ ಕೂಡ ಅವರು ತಮಿಳರು ಅನ್ನೋ ಭಾವನೆ ಜನರಲ್ಲಿ ತುಂಬಾನೇ ಹೆಚ್ಚಾಗಿದೆ. ಹೀಗಾಗಿನೇ ತಮಿಳುನಾಡಿನ ಅನೇಕ ಕಡೆಗಳಲ್ಲಿ ತಿರುವಳ್ಳುವರ್ ಅವರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಮೈಲಾಪುರ್ ಹಾಗೂ ತಿರುಚೂಲಿ ಸೇರಿದ ಹಾಗೆ ಮುಂತಾದ ಕಡೆಗಳಲ್ಲಿ ಇವರನ್ನ ಶೈವ ಪಂಥದ ನಯನಾರ್ ಅಂತ ಪೂಜಿಸಲಾಗುತ್ತೆ. ದಕ್ಷಿಣ ಭಾರತದಾದ್ಯಂತ ಅನೇಕ ತಿರುವಳ್ಳುವರ್ ದೇವಾಲಯಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ಚೆನ್ನೈನ ಮೈಲಾಪುರ್ನಲ್ಲಿ ಏಕಾಂಬರೇಶ್ವರ ಹಾಗೂ ಕಾಮಾಕ್ಷಿ ದೇವಾಲಯ ಸಂಕೀರ್ಣದಲ್ಲಿರುವ ತಿರುವಳ್ಳುವರ್ ದೇವಾಲಯವು ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು ಅಂತ ಹೇಳಲಾಗುತ್ತೆ. ಇನ್ನು ತಿರುವಳ್ಳುವರ್ ಅವರ ಪತ್ನಿ ಅಂತ ಹೇಳಲಾಗುವ ವಾಸುಕಿಯವರ ದೇವಾಲಯ ಕೂಡ ಈ ದೇಗುಲ ಸಂಕೀರ್ಣದಲ್ಲಿದೆ. ಇನ್ನು ತಿರುವಳ್ಳುವರ್ ಅವರ ಪ್ರತಿಮೆಗಳನ್ನಂತೂ ನಾವು ತಮಿಳುನಾಡಿನಾದ್ಯಂತ ಕಾಣಬಹುದು. ಅಲ್ಲದೆ ನಮ್ಮ ಬೆಂಗಳೂರಿನಲ್ಲಿ ಕೂಡ ತಿರುವಳ್ಳುವರ್ ಅವರ ಪ್ರತಿಮೆ ಇದೆ. ಇನ್ನು ಎರಡು ಸಾವಿರದ ಜನವರಿ ಒಂದರಂದು ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ನೂರ ಮೂವತ್ತೊಂದು ಅಡಿಗಳ ಬೃಹತ್ ತಿರುವಳ್ಳುವರ್ ಪ್ರತಿಮೆಯನ್ನ ಲೋಕಾರ್ಪಣೆಗೊಳಿಸಲಾಗಿದೆ. ತಿರುಕ್ಕುರಾಳ್ನ ನೂರ ಮೂವತ್ತೈದು ಅಧ್ಯಾಯಗಳನ್ನ ಬಿಂಬಿಸುವಂತೆ ತಿರುವಳ್ಳುವರ್ ಅವರ ಪ್ರತಿಮೆಯನ್ನ ನೂರ ಮೂವತ್ತ್ ಮೂರು ಅಡಿಗಳಷ್ಟು ಎತ್ತರ ನಿರ್ಮಿಸಲಾಗಿದೆ. ಇಂತಹ ತಿರುವಳ್ಳುವರ್ ತಮಿಳುನಾಡಿನ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಪ್ರತಿ ವರ್ಷ ಜನವರಿ ಹದಿನೈದನೇ ತಾರೀಕು ಅಥವಾ ಅಧಿಕ ವರ್ಷದಲ್ಲಿ ಜನವರಿ ಹದಿನಾರನೇ ತಾರೀಕು ಪೊಂಗಲ್ ಆಚರಣೆಯ ಭಾಗವಾಗಿ ತಿರುವಳ್ಳುವರ್ ದಿನಾಚರಣೆಯನ್ನು ಕೂಡ ಅಲ್ಲಿನ ಸರ್ಕಾರ ಆಚರಣೆ ಮಾಡುತ್ತೆ. ಈ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸುತ್ತೆ. ತಿರುವಳ್ಳುವರ್ ತಿರುಕ್ಕುರಾಳ್ ಜೊತೆಗೆ ರತ್ನಮಣಿ ಸಿಂಗಂ, ಕರ್ಪಂ, ನಾದಾಂತ ತಿರುವುಗಳ್, ನಾದಾಂತ ಸಾರಂ ಸೇರಿದ ಹಾಗೆ ಹದಿನೈದಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸಿದ್ದಾರೆ. ಗೆಳೆಯರೆ, ತಿರುವಳ್ಳುವರ್ ತಮಿಳು ಭಾಷೆಯನ್ನ ಅತ್ಯಂತ ಶ್ರೇಷ್ಠ ಭಾಷೆ ಅಂತ ಹೇಳಿದ್ರು. ಅವರ ಸಾಹಿತ್ಯಗಳಲ್ಲಿ ಕೂಡ ತಮಿಳು ಅಸ್ಮಿತೆ ಅನ್ನೋದು ತುಂಬಾನೇ ಹೆಚ್ಚಾಗಿದೆ. ಹೀಗಾಗಿ ತಮಿಳುನಾಡಿನ ಜನ ತಿರುವಳ್ಳುವರ್ ಅವರನ್ನ ತಮ್ಮ ಅಸ್ಮಿತೆ ಅಂತ ಅಂದ್ಕೊಂಡಿದ್ದಾರೆ. ಹೇಗೆ ಪೆರಿಯಾರರ ಸಿದ್ಧಾಂತಗಳು ದ್ರಾವಿಡ ಅಸ್ಮಿತೆ ಅನ್ನೋದು ತಮಿಳುನಾಡಿನಾದ್ಯಂತ ತುಂಬಿವೆಯೋ ಅದೇ ರೀತಿ ತಿರುವಳ್ಳುವರ್ ಕೂಡ ತಮಿಳುನಾಡಿನ ಜನರ ಮನಸ್ಸಿನಲ್ಲಿ ಉಳಿದು ಬಿಟ್ಟಿದ್ದಾರೆ. ಈಗ ಇಂತಹ ತಿರುವಳ್ಳುವರ್ ಅವರ ಚಿತ್ರವೇ ತಮಿಳುನಾಡಿನಲ್ಲಿ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ತಿರುವಳ್ಳುವರ್ ಬಿಳಿ ಬಟ್ಟೆ ಹಾಕ್ತಾ ಇದ್ರ, ಕೆಂಪು ಬಟ್ಟೆ ಹಾಕ್ತಾ ಇದ್ರ ಅನ್ನೋ ವಿಷಯದಲ್ಲಿ ಈಗ ಸಾಕಷ್ಟು ಸಂಘರ್ಷ ನಡೀತಾ ಇದ್ದು, ಬಿಜೆಪಿ ತಿರುವಳ್ಳುವರ್ ಅವರನ್ನ ಕೇಸರಿ ಬಟ್ಟೆಯಲ್ಲಿ ಚಿತ್ರಿಸಿದ್ರೆ ತಪ್ಪೇನು ಅಂತ ಕೇಳ್ತಾ ಇದೆ. ಆದ್ರೆ ದ್ರಾವಿಡ ಪಕ್ಷಗಳು ತಿರುವಳ್ಳುವರ್ ಬಿಳಿ ಬಣ್ಣದ ಬಟ್ಟೆಗಳನ್ನ ಧರಿಸ್ತಾ ಇದ್ರು, ಅವರನ್ನ ಹಾಗೆ ಚಿತ್ರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಬಿಜೆಪಿ ತಿರುವಳ್ಳುವರ್ ಅವರನ್ನ ಒಂದು ವರ್ಗಕ್ಕೆ ಮೀಸಲು ಮಾಡೋದಕ್ಕೆ ಹೊರಟಿದೆ. ಆದ್ರೆ ತಿರುವಳ್ಳುವರ್ ಇಡೀ ತಮಿಳಿನ ಅಸ್ಮಿತೆ ಅಂತ ದ್ರಾವಿಡ ಪಕ್ಷಗಳು ಹೇಳ್ತಾವೆ. ಹೀಗಾಗಿನೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಿರುವಳ್ಳುವರ್ ಅವರ ಚಿತ್ರದ ವಿಷಯ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಇದು ಗೆಳೆಯರೆ, ತಮಿಳುನಾಡಿನಲ್ಲಿ ಉದ್ಭವ ಆಗಿರುವಂತಹ ತಿರುವಳ್ಳುವರ್ ಅವರ ಚಿತ್ರದ ವಿವಾದ ಹಾಗೂ ತಿರುವಳ್ಳುವರ್ ಅನ್ನೋ ತಮಿಳು ಮಹಾ ಸಂತ ಕವಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.